ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube channel. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಎಲ್ಲರ ಹತ್ರನೂ ಕಾಮನ್ ಆಗಿ ಫೇಸ್ಬುಕ್ ಅಕೌಂಟ್ ಇದ್ದೇ ಇರುತ್ತೆ. ಯಂಗ್ಸ್ಟರ್ಸ್ ಇಂದ ಹಿಡಿದು ವಯಸ್ಸಾಗಿರೋ ಸಮೇತ ಇವಾಗ ಫೇಸ್ಬುಕ್ ಹ್ಯಾಂಡಲ್ ಮಾಡೋದೊಂದು ಫ್ಯಾಷನ್, ಒಂದು ಟ್ರೆಂಡ್ ಆಗಿದೆ. ಆದ್ರೆ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಕ್ಕಂಥ ಟ್ರಿಕ್ ಮುಖಾಂತರ ನೀವು ಯಾವುದೇ ಇಮೇಲ್ ಐಡಿ ಅಥವಾ ಫೋನ್ ನಂಬರ್ ಇಲ್ದಲೆ ಒಂದು ಫೇಸ್ಬುಕ್ ಅಕೌಂಟ್ ನ ಕ್ರಿಯೇಟ್ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಿರ್ತಕ್ಕಂಥ ಟ್ರಿಕ್ ಅನ್ನ ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ನೀವು ನಿಮ್ಮ ಯಾವುದೇ ಇಮೇಲ್ ಅಕೌಂಟ್ ಅಥವಾ ಫೋನ್ ನಂಬರ್ ಇಲ್ದಲೇನು ಕೂಡ ಫೇಸ್ಬುಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಬೋದು ಮತ್ತು ಅದನ್ನ ಯೂಸ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಇದು ಆಶ್ಚರ್ಯ ಆದ್ರೂ ಕೂಡ ಸತ್ಯ. ಅದು ಹೇಗೆ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಮೊದಲನೇದಾಗಿ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಪರ್ಮನೆಂಟ್ ಆಗಿ ಫೇಸ್ಬುಕ್ ಅಕೌಂಟ್ ನ ಬಳಸ್ಬೇಕು ಅಂತ ಅಂದ್ರೆ, ಇನ್ನೊಂದ್ 5 ವರ್ಷಕ್ಕೋ ಇನ್ನೊಂದ್ 10 ವರ್ಷಕ್ಕೋ ಬಳಸ್ಬೇಕು ಅಂದ್ರೆ ಯಾವ ಕಾರಣಕ್ಕೂ ಈ ತರ ಬಳಸಕ್ ಹೋಗ್ಬೇಡಿ. ಯಾಕಂದ್ರೆ ಮಧ್ಯದಲ್ಲಿ ಏನಾದ್ರು ನಿಮ್ಮ ಪಾಸ್ವರ್ಡ್ ಅಥವಾ ಇಮೇಲ್ ಐಡಿ ಮರ್ತೋದ್ರೆ ನೀವು ನಿಮ್ಮ ಫೇಸ್ಬುಕ್ ಅನ್ನ ರಿಕವರ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಇಲ್ಲ ಸುಮ್ನೆ ಒಂದ್ 15 ದಿನ 20 ದಿನ ಏನೋ ಟೆಂಪ್ರವರಿ ಆಗಿ ಒಂದು ಫೇಸ್ಬುಕ್ ಅಕೌಂಟ್ ಬೇಕಿತ್ತು, ಅದ್ ಹೆಂಗಿದೆ ಅಂತ ನೋಡ್ಬೇಕಿತ್ತು ಅನ್ನೋ ಕ್ಯೂರಿಯಾಸಿಟಿಗೆ ಮಾಡ್ಬೇಕು ಅನ್ನುವಂಥವ್ರಿದ್ರೆ ಈ ಮೆಥಡ್ ಅಲ್ಲಿ ಫೇಸ್ಬುಕ್ ಅಕೌಂಟ್ ಅನ್ನ ಮಾಡ್ಕೊಂಡು ನಂತರ ನಿಮ್ಗೆ ಇಷ್ಟ ಆದ್ರೆ ಪ್ರಾಪರ್ ವೇನಲ್ಲಿ ನೀವು ಫೇಸ್ಬುಕ್ ಅನ್ನ ಮಾಡ್ಕೋಬಹುದು. ಓಕೆ, ನಾನಿವಾಗ ಹೇಳ್ಕೊಡ್ತಿರ್ತಕ್ಕಂಥ ಮೆಥಡ್ ನಿಮ್ಮ ಮೊಬೈಲ್ ಮತ್ತು ಕಂಪ್ಯೂಟರ್ ಎರಡಕ್ಕೂ ಸೇಮ್ ಆಗಿರೋದ್ರಿಂದ ಫುಲ್ ಸ್ಕ್ರೀನ್ ಅಲ್ಲಿ ಕಾಣ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಸಿಸ್ಟಮ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಮೊಬೈಲ್ ಆದ್ರೆ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಬಿಟ್ಟು ಅದ್ರಲ್ಲಿ ಈ ತರ ಲಾಸ್ಟ್ ಅಲ್ಲಿ ಒಂದು ತ್ರಿಬಲ್ ಡಾಟ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸೆಟ್ ಆಸ್ ಡೆಸ್ಕ್ಟಾಪ್ ಮೋಡ್ ಅಂತ ಬರುತ್ತೆ ಗೂಗಲ್ ಕ್ರೋಮ್ ಅಲ್ಲಿ ನಿಮ್ಮ ಮೊಬೈಲ್ ಅಲ್ಲಿ. ಆ ತರ ಕೊಟ್ರೆ ನೀವು ಸೇಮ್ ಸಿಸ್ಟಮ್ ತರಾನೇ ನಿಮ್ಮ ಮೊಬೈಲ್ ಅಲ್ಲಿ ಕೂಡ ವ್ಯೂ ಆಗುತ್ತೆ. ಓಕೆ, ಇವಾಗ ನೀವು ಗೂಗಲ್ ಅಲ್ಲಿ ಮೊದಲನೇದಾಗಿ ಏನ್ ಸರ್ಚ್ ಮಾಡ್ಬೇಕಂದ್ರೆ ಫೇಸ್ಬುಕ್ ಅನ್ನ ನೀವು ಸೈನ್ ಅಪ್ ಮಾಡ್ಬೇಕು. ಅಂದ್ರೆ ಮೊದಲನೇದಾಗಿ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ನೀವು ಸೈನ್ ಅಪ್ ಅಂತ ಕೊಡ್ಬೇಕು. ನಾನು ಆಕ್ಚುಲಿ ಬೇಸಿಕ್ ಫೇಸ್ಬುಕ್ ತಗೊಂತೀನಿ, ಯಾಕಂದ್ರೆ ಬೇಸಿಕ್ ಫೇಸ್ಬುಕ್ ತುಂಬಾ ಇಂಟರ್ನೆಟ್ ಅನ್ನ ಕನ್ಸ್ಯೂಮ್ ಮಾಡೋದಿಲ್ಲ ಮತ್ತು ತುಂಬಾ ಡೆಕೋರೇಟಿವ್ ಆಗಿ ಕೂಡ ಇರೋದಿಲ್ಲ, ಒಂದು ಮೈಲ್ಡ್ ಆಗಿರುತ್ತೆ. ಹಾಗಾಗಿ ನಾನು ಬೇಸಿಕ್ ಫೇಸ್ಬುಕ್ ಸೈನ್ ಅಪ್ ಅಂತ ತಗೊಂತೀನಿ.
ನೀವು ಬೇಕಂದ್ರೆ ಮಾಮೂಲಿ ಫೇಸ್ಬುಕ್ ಸೈನ್ ಅಪ್ ಅಂತ ಕೂಡ ತಗೋಬಹುದು. ನಿಮ್ಮಲ್ಲಿ ಫಾಸ್ಟ್ ಇಂಟರ್ನೆಟ್ ಕನೆಕ್ಷನ್ ಎಲ್ಲ ಇದೆ ಅಂದ್ರೆ ನೀವು ಆ ಮಾಮೂಲಿ ಫೇಸ್ಬುಕ್ ಅನ್ನೇ ತಗೋಬಹುದು. ಎರಡು ಒಂದೇನೆ. ನಾನು ಹೇಳ್ತಿರೋದು ಏನಪ್ಪಾ ಅಂದ್ರೆ ಅಷ್ಟು ಡೆಕೋರೇಟಿವ್ ಆಗಿ ಬರಲ್ಲ ಅಷ್ಟೇ. ಓಕೆ, ಮೊದಲನೇದಾಗಿ Facebook login or sign up ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇದು ಬೇಸಿಕ್ ಫಾರ್ಮೆಟ್, ಒಂದು ಬೇಸಿಕ್ ಫೇಸ್ಬುಕ್ ಈ ತರ ಬರುತ್ತೆ. ಅದಕ್ಕೆ ಎಂ ಬೇಸಿಕ್ ಅಂತ ಕೂಡ ನಾವು ಡೈರೆಕ್ಟ್ ಆಗಿ ತಗೋಬಹುದು. https:/mbasic.facebook.com ಅಂತ ಕೂಡ ತಗೋಬಹುದು. ಈಗ ನಾವ್ ಯಾವ ರೀತಿ ಫೇಸ್ಬುಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅಂದ್ರೆ ನೋಡಿ, ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೀವು ನಿಮ್ಮ ಫಸ್ಟ್ ನೇಮ್ ಕೊಡಿ. ನಾನಿವಾಗ ಗುರುಕುಲ್ ಅಂತ ಕೊಡ್ತೀನಿ. ನಂತರ ನೀವು ಇಲ್ಲಿ ಸರ್ ನೇಮ್ ಟೆಕ್ ಅಂತ ಕೊಡ್ತೀನಿ. ಫೋನ್ ನಂಬರ್ ನಾನು ಸ್ಕಿಪ್ ಮಾಡ್ತೀನಿ. ಮತ್ತೆ ಜೆಂಡರ್ ಮೇಲ್ ಅಂತ ಕೊಡ್ತೀನಿ. ಆ ಬರ್ತ್ ಡೇಟ್ ಅನ್ನು ಕೂಡ ನಾನು ಎಂಟರ್ ಮಾಡ್ತೀನಿ. ಓಕೆ, ರೈಟ್, ನಾನಿವಾಗ ನನ್ನ ಒಂದು ಬರ್ತ್ ಇಯರ್ ಅನ್ನ ಕೂಡ ಎಂಟರ್ ಮಾಡ್ತಾ ಇದ್ದೀನಿ. ಓಕೆ, ಅದನ್ನ ಕೂಡ ಎಂಟರ್ ಮಾಡ್ತೀನಿ. ಪಾಸ್ವರ್ಡ್, ಇಲ್ಲಿ ನಿಮ್ಮ ಪಾಸ್ವರ್ಡ್ ಅನ್ನು ಕೊಡಬೇಕಾಗುತ್ತೆ. ಏನಪ್ಪಾ ಇದು ಪಾಸ್ವರ್ಡ್? ಪಾಸ್ವರ್ಡ್ ಅಂದ್ರೆ ನಿಮ್ಮ ಫೇಸ್ಬುಕ್ ಅನ್ನ ಬೇರೆ ಯಾರು ಓಪನ್ ಮಾಡಬಾರ್ದು ಅಂದ್ರೆ ನಿಮ್ಮದೇ ಆದಂತ ಒಂದು ವೈಯಕ್ತಿಕ ಕೋಡ್, ವೈಯಕ್ತಿಕವಾದಂತ ಒಂದು ಪರ್ಸನಲ್ ಸೀಕ್ರೆಟ್ ಅನ್ನ ಕೊಡ್ಬೇಕಾಗುತ್ತೆ. ಅದು ಏನಾರು ಕೊಡ್ಬೋದು. ನಾನ್ ನಿಮ್ಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ ಆಲ್ಫಾ ನ್ಯೂಮರಿಕ್ ಇರ್ಲಿ. ಅಂದ್ರೆ ಎಕ್ಸಾಂಪಲ್ ಇವಾಗ ನಿಮ್ಮ ಹೆಸರು ರಮೇಶ್ ಅಂತಿದ್ರೆ ರಮೇಶ್ ಅಂತ ಬರ್ದು ಅದ್ರ ಮುಂದ್ಗಡೆ ಒಂದು ಡಾಲರ್ ಸಿಂಬಲ್ ಬರುತ್ತೆ, ನೋಡಿದ್ರಲ್ವಾ? ಡಾಲರ್ ಅಥವಾ ಮೈನಸ್ ಅಥವಾ ಪ್ಲಸ್, ಆತರ ರಮೇಶ್ ಪ್ಲಸ್ ಒಂದು 3 ನಂಬರ್ ಯಾವ್ದಾದ್ರೂ ಸರಿ, ನಿಮ್ಮ ಫೇವ್ರೇಟ್ ನಂಬರ್ ಆಗಿದ್ರು ಆಗಿರ್ಬೋದು, ಅಥವಾ ನಿಮ್ಮ ಬರ್ತ್ ಇಯರ್ ನಂಬರ್ ಆದ್ರೂ ಆಗಿರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ನಂಬರ್ ಆಗಿರ್ಬೋದು, ಅಥವಾ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ನಿಮ್ಮ ಗಾಡಿ ನಂಬರ್ ಆಗಿರ್ಬೋದು, ಯಾವ್ದಾದ್ರೂ ಕೊಡಿ. ನಾನೀಗ ನನ್ನ ಪಾಸ್ವರ್ಡ್ ಅನ್ನ ಎಂಟರ್ ಮಾಡ್ತಾ ಇದ್ದೀನಿ. ನಿಮ್ಗೂ ಕಾಣ್ತಾ ಇರ್ಬೋದು, ಇಲ್ಲಿ ರಮೇಶ್ ಅಂತಾನೆ ಕೊಡ್ತೀನಿ. 1 2 3. ನೋಡಿ, ಈ ತರ ಆಲ್ಫಾ ನ್ಯೂಮರಿಕ್ ಅಂದ್ರೆ ಈ ತರ ಇದು ನಂಬರ್ ಆಕ್ಚುಲಿ ಡಾಲರ್ ತರ ಸಿಂಬಲ್ ಬರುತ್ತೆ. ನೀವು ಇದನ್ನಾದ್ರೂ ಯೂಸ್ ಮಾಡ್ಬೋದು, ಅಥವಾ ಈಕ್ವಲ್ಸ್ ಹಾಕ್ಬೋದು, ಅಥವಾ ಈ ಜಾಗದಲ್ಲಿ ನೀವು ಪ್ಲಸ್ ಹಾಕ್ಬೋದು ಅಥವಾ ಮೈನಸ್ ಹಾಕ್ಬೋದು. ನಿಮ್ಗೆ ಯಾವ್ದು ಬೇಕೋ ಆ ತರ. ಈ ತರ ಫಾರ್ಮೇಟ್ ಅಲ್ಲಿ ಇದ್ರೆ ಪಾಸ್ವರ್ಡ್ ತುಂಬಾ ಸೆಕ್ಯೂರ್ ಆಗಿರುತ್ತೆ. ನಾನು ಡಾಲರ್ ಕೊಡ್ತೀನಿ. ನಂತರ ನಾನಿಲ್ಲಿ ಸೈನ್ ಅಪ್ ಅಂತ ಕ್ಲಿಕ್ ಮಾಡ್ತೀನಿ. ನೋಡಿ, ರಮೇಶ್ $123 ಅಂತಿದೆ. ಇದನ್ನ ಸೈನ್ ಅಪ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ನಾವು ನೇಮ್ ಅನ್ನ ಕರೆಕ್ಟಾಗಿ ಪ್ರಾಪರ್ ಆಗಿರೋದು ಕೊಡಿ ಅಂತ ಅದು ಕೇಳ್ತಾ ಇದೆ. ಹಾಗಾಗಿ ನಾನು ಏನ್ ಮಾಡ್ತೀನಿ, ರಮೇಶ್ ಅಂತಾನೆ ಕೊಡ್ತೀನಿ.
ಇಲ್ಲಿ ಕುಮಾರ್ ಅಂತ ಕೊಡ್ತೀನಿ, ರಮೇಶ್ ಕುಮಾರ್ ಅಂತ ಕೊಡ್ತೀನಿ. ಆಲ್ರೈಟ್, ಸೈನ್ ಅಪ್ ಅಂತ ಕೊಡ್ತೀನಿ. ಓಕೆ, ಹಂಗಂತ ಕೊಟ್ಟಿದ ತಕ್ಷಣ ನೋಡಿ ಇಲ್ಲಿ ನಿಮ್ಮ ಇಮೇಲ್ ಐಡಿ ಅಥವಾ ಫೋನ್ ನಂಬರ್ ಅನ್ನು ಎಂಟ್ರಿ ಮಾಡಿ ಅಂತ ಕೇಳ್ತಿದೆ. ನಾನು ನಿಮ್ಗೆ ಹೇಳ್ಕೊಡ್ತಿರೋ ಒಂದು ಟ್ರಿಕ್ ನ ಪ್ರಕಾರ ನೀವು ಪರ್ಮನೆಂಟ್ ಆಗಿ ಯೂಸ್ ಮಾಡ್ತೀವಿ ಅಂದ್ರೆ ನಿಮ್ಮದೇ ಮೊಬೈಲ್ ನಂಬರ್ ಕೊಡಿ ಅಥವಾ ನಿಮ್ಮದೇ ಇಮೇಲ್ ಐಡಿ ಕೊಡಿ. ನಿಮ್ಗೆ ಇಮೇಲ್ ಐಡಿ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಗೊತ್ತಿಲ್ಲ ಅಂದ್ರೆ ನಾನು ಈಗ ಆಲ್ರೆಡಿ ಇಮೇಲ್ ಐಡಿನ ತುಂಬಾ ಜಿಮೇಲ್ ಅನ್ನ ತುಂಬಾ ಸುಲಭವಾಗಿ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಂತ ವಿಡಿಯೋ ಮಾಡಿದೀನಿ. ಅದ್ರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ನೀವು ನೋಡಿ ಅಲ್ಲಿ ಇಮೇಲ್ ಐಡಿನ ಯಾವ ರೀತಿ ಮಾಡ್ಬೋದು ಅಂತ ಕಲ್ತ್ಕೋಬಹುದು. ನಾನಿವಾಗ ಆಕ್ಚುಲಿ ಇಮೇಲ್ ಮತ್ತು ಫೇಸ್ಬುಕ್ ಎರಡೂ ಇಲ್ಲ ಅಂತ ಹೇಳಿದೀನಲ್ವಾ, ಹಾಗಿದ್ರೆ ಏನ್ ಕೊಡ್ತೀನಿ ಅನ್ನೋದನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇಲ್ಲಿ ಏನಾದ್ರೂ ಕೊಡ್ಬೋದು ನೀವು, ನಿಮ್ಮ ಹೆಸರನ್ನು ಕೊಡಿ. ಸಪೋಸ್ ನಾನು ರಮೇಶ್ ಕುಮಾರ್ ಅಂತ ಕೊಟ್ಟಿದ್ದೇನಲ್ವಾ, ಸೇಮ್ ಕೊಡ್ತೀನಿ, ರಮೇಶ್ ಕುಮಾರ್ ಅಟ್ ಇಲ್ಲಿ ನಿಮ್ಮ ಜಿಮೇಲ್ ಅಂತ ಬರುತ್ತೆ. ಆದ್ರೆ ನಾನಿವಾಗ ಹೇಳ್ತಿರ್ತಕ್ಕಂಥ ಒಂದು ಟ್ರಿಕ್ ನ ಪ್ರಕಾರ ಅಲ್ಲಿ ನಿಮ್ಮ ಜಿಮೇಲ್ ಅಂತ ಬರೋದಿಲ್ಲ. ಅಲ್ಲಿ ಜಿಮೇಲ್ ಅನ್ನೋದ್ರ ಬದಲಾಗಿ gnao.com, ಚೆನ್ನಾಗಿ ನೆನಪಲ್ಲಿರ್ಲಿ, GNAO ಅಂತಾನೆ ಬರೀಬೇಕು. ಇದ್ರ ಹಿಂದ್ಗಡೆ ನೀವು ಏನಾದ್ರೂ ಬರ್ದಿರ್ಬೋದು, ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಹೆಸರು ಏನಾದ್ರೂ ಆಗಿರ್ಲಿ. ಇಲ್ಲಿ ಏನಾದ್ರೂ ಬರ್ದ್ಬಿಟ್ಟು ಇಲ್ಲಿ gnao.com at ಅನ್ನೋದು ಕಂಪಲ್ಸರಿ ಬರ್ದ್ಬಿಟ್ಟು ಸೈನ್ ಅಪ್ ಅಂತ ಕ್ಲಿಕ್ ಮಾಡಿ. GNAO ಅನ್ನೋದು ಮೇನು ನೋಡಿ, ಅಲ್ಲೇ ಆಕ್ಸೆಸ್ ಆಯ್ತಿದು. ಓಕೆ ಅಂತ ಕ್ಲಿಕ್ ಮಾಡಿ. ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ ಬಂದಿದೆ ಅಂತ ಕನ್ಫರ್ಮೇಶನ್ ಅಂತ ಕೇಳ್ತಿದೆ, not now ಅಂತ ಕ್ಲಿಕ್ ಮಾಡಿ. ನೋಡಿ ನಿಮ್ಮ ಜಿಮೇಲ್ ಐಡಿ ಏನ್ ತಗೊಂಡಿದೆ, rameshkumar@gnao.com. GNAO ಅಂದ್ರೆ ಆಟೋಮೆಟಿಕಲಿ ಅದು ತಗೊಳುತ್ತೆ, ನೀವು ಏನ್ ಕೊಟ್ರು GNAO ಅನ್ನೋದನ್ನ ಅದು ಆಕ್ಸೆಸ್ ಮಾಡುತ್ತೆ. ಇದನ್ನ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಇದಕ್ಕೆ OTP ಆಗ್ಲಿ ಮತ್ತು ಕೀ ಆಗ್ಲಿ ಬರೋದಿಲ್ಲ. ನೀವು ಈ ಇಮೇಲ್ ಐಡಿ ಮತ್ತು ಪಾಸ್ವರ್ಡ್ ಎರಡನ್ನೂ ಕೂಡ 100ಕ್ಕೆ 100ರಷ್ಟು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ನೀವು ಇದನ್ನ ಆಕ್ಸೆಸ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಇದನ್ನ ಟೆಂಪ್ರವರಿ ಆಗಿ ಫೇಸ್ಬುಕ್ ಅಂತ ಕನ್ಸಿಡರ್ ಮಾಡ್ಬೋದು. ಓಕೆ, ನಾನಿವಾಗ not now ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಫೋನ್ ನಂಬರ್ ಅಂತ ಕೇಳ್ತಾ ಇದೆ, ಇದನ್ನು ಕೂಡ ನಾನು ಸ್ಕಿಪ್ ಅಂದ್ರೆ ಇಲ್ಲಿ ನೆಕ್ಸ್ಟ್ ಕೊಡ್ತೀನಿ. Next search your friends on Facebook, ಇದು ಕೂಡ ನೆಕ್ಸ್ಟ್ ಕೊಡ್ತೀನಿ. ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಅನ್ನು ಕೂಡ ನೀವು ಚೂಸ್ ಮಾಡ್ಬೋದು, ನಾನು ಇದನ್ನು ಕೂಡ ನೆಕ್ಸ್ಟ್ ಅಂತ ಕೊಡ್ತೀನಿ. ನೋಡಿ ನಿಮ್ಮ ಫೇಸ್ಬುಕ್ ಅಕೌಂಟ್ ಕ್ರಿಯೇಟ್ ಆಗಿದೆ without email ID and without phone number. ಇದು ತುಂಬಾ ಸುಲಭವಾದಂಥ ಮೆಥಡ್ ಮತ್ತು ಈಸಿಯೆಸ್ಟ್ ಮೆಥಡ್ ಅಂತಾನೆ ನಾನು ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ನೀವ್ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಜೊತೆ ಸುಮ್ಮನೆ ಒಂದು 15 ದಿನ ತಿಂಗಳಿಗೋಸ್ಕರ ಯೂಸ್ ಮಾಡಬೇಕು ಫೇಸ್ಬುಕ್ ಅಂದ್ರೆ, ಅಥವಾ ಡಮ್ಮಿ ಅಕೌಂಟ್ ಯೂಸ್ ಮಾಡ್ಬೇಕಂದ್ರೆ ಇದು ನಿಮ್ಮ ಫೇಸ್ಬುಕ್ ಡಮ್ಮಿ ಅಕೌಂಟ್. ಇದನ್ನ ನೀವು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ನಾನು ಖಂಡಿತವಾಗ್ಲೂ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ನೀವು ಒಳ್ಳೆ ಕೆಲ್ಸಕ್ಕೆ ಬಳಸ್ತೀನಿ ಅನ್ನೋಂಗಿದ್ರೆ ನಿಮ್ಮದೇ ಆದಂತ ಫೋನ್ ನಂಬರ್ ಮತ್ತು ನಿಮ್ಮದೇ ಆದಂತ ಇಮೇಲ್ ID ಅಥವಾ ಜಿಮೇಲ್ ಅನ್ನ ಕೊಟ್ಟು ನೀವು ನಿಮ್ಮ ಫೇಸ್ಬುಕ್ ಅಕೌಂಟ್ ಅನ್ನ ಪರ್ಮನೆಂಟ್ ಆಗಿ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಈ ತರ ಡಮ್ಮಿ ಆಕ್ಸೆಸ್ ಅನ್ನ ಮಾಡಕ್ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ನೀವು ಇದರಲ್ಲಿ ಕಂಪ್ಲೀಟ್ ಆಗಿ ಚಾಟ್ ಇರ್ಬೋದು, ಪ್ರತಿಯೊಂದನ್ನು ನೀವು ಆಕ್ಸೆಸ್ ಮಾಡ್ಬೋದು. ಹೋಮು ಮತ್ತೆ ಎಡಿಟ್ ಪ್ರೊಫೈಲ್ ಅಲ್ಲಿ ಕೂಡ ನೀವು ಎಡಿಟ್ ಮಾಡ್ಬೋದು, ಫೈಂಡ್ ಫ್ರೆಂಡ್ಸ್ ಮಾಡ್ಬೋದು. ನಾನಿವಾಗ ಸುಮ್ಮನೆ ಹೋಮಲ್ಲಿ ಒಂದು ಗುಡ್ ನೈಟ್ ಅಂತ ಎಲ್ಲರಿಗೂ ಒಂದು ಪೋಸ್ಟ್ ಮಾಡ್ತೀನಿ. ಗುಡ್ ನೈಟ್ ಅಂತ ಪೋಸ್ಟ್ ಮಾಡಿದ್ರೆ ಆಟೋಮೆಟಿಕಲಿ ನಾವು ಮಾಡಿದಂಥ ಒಂದು ಪೋಸ್ಟು ಎಲ್ಲರಿಗೂ, ನನಗೆ ಯಾರ್ಯಾರು ಫ್ರೆಂಡ್ಸ್ ಇರ್ತಾರೋ ಅವರೆಲ್ಲರಿಗೂ ಹೋಗುತ್ತೆ. ನೋಡಿ, ಇಲ್ಲಿ ಬಂದಿದೆ ಗುಡ್ ನೈಟ್ ಅಂತ. ಆಲ್ರೆಡಿ ನಾನು ಪೋಸ್ಟ್ ಮಾಡಿರೋದು ಬಂದಿದೆ. ನಂತರ ನೀವು ಏನ್ ಬೇಕೋ ಆ ರೀತಿ ಆಲ್ಟ್ರೇಷನ್ ಅನ್ನ ನೀವು ಮಾಡ್ಕೋಬಹುದು. ಇದು ಅಷ್ಟೇ, ಕನ್ಫರ್ಮ್ ಇಮೇಲ್ ಇದನ್ನೆಲ್ಲ ನೀವು ನೆಕ್ಸ್ಟ್ ನೆಕ್ಸ್ಟ್ ಅಂತ ಸ್ಕಿಪ್ ಮಾಡ್ಕೋಬಹುದು. ನಿಮ್ಮ ಫ್ರೆಂಡ್ಸ್ನ ಕೂಡ ಸರ್ಚ್ ಮಾಡ್ಬೋದು. ಇವಾಗ ಸಪೋಸ್ ನಾನು ಇವಾಗ ಸುದೀಪ್ ಅಂತ ಕೊಟ್ರೆ ಅಲ್ಲಿ ಸುದೀಪ್ ಅನ್ನೋರು ಯಾರಾದ್ರೂ ಇದ್ರೆ ಅವರ ನೋಡಿ ಮೊದಲನೇದ ಕಿಚ್ಚ ಸುದೀಪ್, ಬರೀ ಸುದೀಪ್ ಅವ್ರದೇ ಫೋಟೋಗಳು ಈ ತರ ಬರುತ್ತೆ. ಈ ತರ ನೀವು ಸುಲಭವಾಗಿ ಆಕ್ಸೆಸ್ ಮಾಡ್ಬೋದು. ನಂತರ ನಿಮ್ದಾಗಿದ ತಕ್ಷಣ ಲಾಗೌಟ್ ಅಂತ ಕೊಟ್ರೆ ಲಾಗೌಟ್ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.